ಸೊ ಅಂತಹ ವ್ಯಕ್ತಿ ನನ್ನನ್ನೇ ಹೇಳುವಾಗ, ಅದು ತುಂಡು ತುಂಡಾಗಿ ಕತ್ತರಿಸಿದ್ದಾನೆ ಅಂತ ಹೇಳುವಾಗ ನನ್ನ ಮನೆಯವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ? ಖಂಡಿತವಾಗಿಯೂ ನನ್ನ ಸ್ನೇಹಿತನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಪಟ್ಟು ಹಿಡಿತಾರೆ. ನಿಮಿಷ ಪ್ರಿಯ ಏನ್ ಮಾಡಿದ್ರು ಅಂತ ಹೇಳಿದರೆ, ಮಹದಿಯ ದೇಹವನ್ನು ಕತ್ತರಿಸಿ ಒಂದು ಕಡೆಗೆ ಇಡ್ತಾರೆ. ವೀಕ್ಷಕರೇ, Asapa Times ಸ್ವಾಗತ. ನಾನಿವತ್ತು ಮಾತಾಡ್ತಾ ಇರೋ ವಿಚಾರ ನಿಮಿಷ ಪ್ರಿಯ. ಮೊನ್ನೆ ಇದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಭಾರತದ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಕಾಂತಪುರಂ ಎ ಪಿ ಉಸ್ತಾದ ಅಸ್ತಿಕೆಯಿಂದಾಗಿ ಹದಿನಾರನೇ ತಾರೀಕಿಗೆ ನಡೆಯಬೇಕಿದ್ದ ಗಲ್ಲು ಶಿಕ್ಷೆಯು ಮುಂದೂಡಲ್ಪಟ್ಟಿತ್ತು. ಇವತ್ತು ಮಾತಾಡ್ತಾ ಇರೋ ವಿಚಾರ ನಾನು, ನಿಮಿಷ ಪ್ರಿಯಗೆ ಗಲ್ಲು ಶಿಕ್ಷೆಯಿಂದ ಪಾರಾಗಲು ಯಾಕೆ ಇಷ್ಟು ಕಷ್ಟ ಆಗ್ತಾ ಇದೆ, ಯಾತಕ್ಕೋಸ್ಕರ ಇಷ್ಟೊಂದು ಸಮಸ್ಯೆಗಳು ಬರ್ತಾ ಇದೆ ಅಂತ ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೀನಿ. ಆತ್ಮೀಯರೇ, ನಿಮಗೆಲ್ಲರಿಗೂ ಗೊತ್ತಿದೆ, ನಿಮಿಷ ಪ್ರಿಯ ಅನ್ನುವ ಕೇರಳ ಮೂಲದ ನರ್ಸೊಬ್ಬರು ಎರಡ್ ಸಾವಿರದ ಹದಿನೇಳರಂದು ಯಮನ್ ಪ್ರಜೆಯೊಬ್ಬರನ್ನ ನಡವಳಿಕೆಯ ಮದ್ದು ನೀಡಿ ಅದು ಡೋಸ್ ಹೆಚ್ಚಾಗಿ ಆತ ಸಾವನ್ನಪ್ಪಿರ್ತಾನೆ. ಅದಕ್ಕೆ ಕಾರಣ ಏನು ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಸ್ವಂತ ಕ್ಲಿನಿಕ್ ಓಪನ್ ಮಾಡಲು ಯಮನ್ ದೇಶದಲ್ಲಿ ಹೊರಗಿನವರಿಗೆ ಅವಕಾಶವಿರುವುದಿಲ್ಲ. ಹಾಗೊಂದು ವೇಳೆ ಅವಕಾಶ ಸಿಗಬೇಕಾದರೆ ಅಲ್ಲಿಯ ಪ್ರಜೆಯೊಬ್ಬನನ್ನ ಪಾರ್ಟ್ನರ್ ಆಗಿ ಸೇರಿಸಿಕೊಳ್ಳಬೇಕು ಅನ್ನುವ ನಿಯಮ ಇದೆ. ಸೊ ಆ ನಿಯಮಕ್ಕೆ ಅನುಗುಣವಾಗಿ ನಿಮಿಷ ಪ್ರಿಯ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿಯ ಪ್ರಜೆಯಾದ ಮಹದಿ ಅನ್ನುವನೊಬ್ಬರನ್ನ ಪಾರ್ಟ್ನರ್ ಆಗಿ ಸೇರಿಸಿಕೊಂಡು ತನ್ನ ವ್ಯವಹಾರವನ್ನು ಮುಂದುವರಿಸ್ತಾರೆ. ತದನಂತರ ಎರಡು ವರ್ಷಗಳ ಕಾಲ ವ್ಯವಹಾರ ಮುಂದುವರಿತದೆ. ಆದರೆ ಕೆಲವೊಂದು ಸಮಸ್ಯೆಗಳಿಂದಾಗಿ ಆ ಪಾರ್ಟ್ನರ್ಶಿಪ್ ಏನಿದೆ ಅದು ಮುರಿದು ಬೀಳ್ತದೆ. ನಂತರ ಆಕೆ ಒಬ್ಬಂಟಿಯಾಗಿ ಆ ಕ್ಲಿನಿಕ್ ಅನ್ನು ಚಲಾಯಿಸ್ತಾಳೆ. ಮಹದಿ ಅನ್ನೋವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆಕೆಗೆ ಕಿರುಕುಳ ನೀಡಲು ಶುರು ಮಾಡ್ತಾನೆ. ಮಾಮೂಲಾಗಿ ಇಬ್ಬರ ಪಾರ್ಟ್ನರ್ಶಿಪ್ ಮಾಡಿದ ನಂತರ ಆ ಪಾರ್ಟ್ನರ್ಶಿಪ್ ಮುರಿದು ಹೋದ್ರೆ ಇಂತಹ ಸಮಸ್ಯೆಗಳೆಲ್ಲ ಸಾಮಾನ್ಯ. ಅದರಲ್ಲೂ ಕೂಡ ಆಕೆ ವಿದೇಶಿ ಅನ್ನುವ ಕಾರಣದಿಂದಾಗಿ ನನ್ನಿಂದಾಗಿಯೇ ಆಕೆ ಇಲ್ಲಿ ವ್ಯವಹಾರವನ್ನು ಮಾಡಲು ಶುರು ಮಾಡಿದ್ದಾಳೆ, ಈಗ ನನ್ನನ್ನೇ ಹೊರಗೆ ದಬ್ಬುತ್ತಾಳೆ, ನನ್ನನ್ನೇ ಜೈಲಿಗೆ ಕೂಡ ಅಟ್ಟಿದ್ದಾಳೆ ಅನ್ನುವ ಕೋಪ ಮಹದಿಯ ಒಳಗಡೆ ಇರ್ತದೆ. ಸೊ ಇದೆಲ್ಲವೂ ಸೇರಿಕೊಂಡು ಮಹದಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನಿಮಿಷ ಪ್ರಿಯಳಿಗೆ ಕಿರುಕುಳ ಕೊಡ್ತಾನೆ, ಆಕೆಯ ಪಾಸ್ಪೋರ್ಟ್ ಅನ್ನು ಕಸಿದುಕೊಳ್ತಾಳೆ. ನಿಮಿಷ ಪ್ರಿಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಇವನನ್ನ ಇದೇ ತರ ಬಿಟ್ರೆ ಆಗುದಿಲ್ಲ, ಇವನಿಂದ ಬಚಾವಾಗಿ ತಾನು ಊರಿಗೆ ಮರಳಬೇಕು ಅನ್ನುವ ತೀರ್ಮಾನವನ್ನು ಮಾಡ್ತಾಳೆ. ಸೊ ಅದಕ್ಕೆ ತನ್ನ ಪಾಸ್ಪೋರ್ಟ್ ಮಹದಿಯ ಕೈಯಿಂದ ಪಡೆದುಕೊಳ್ಳಬೇಕು. ಸೊ ಪಾಸ್ಪೋರ್ಟ್ ಪಡೆದುಕೊಳ್ಳಬೇಕಾದ್ರೆ ಯಾವುದಾದ್ರೂ ಒಂದು ಉಪಾಯ ಮಾಡಬೇಕು ಅಂತೇಳಿ ತನ್ನ ಸ್ನೇಹಿತೆಯ ಸಹಾಯವನ್ನು ಕೇಳ್ತಾಳೆ. ಆಗ ಅವರಿಬ್ಬರು ಸೇರಿ ನಡೆಸಿದ ಪ್ಲಾನ್ ಆಗಿತ್ತು, ಮಹದಿಗೆ ಡೋಸ್ ಕೊಟ್ಟು, ನಿದ್ರೆ ಬರುವ ಡೋಸ್ ಕೊಟ್ಟು ಆತನಿಂದ ಪಾಸ್ಪೋರ್ಟನ್ನು ಕಸಿದುಕೊಳ್ಳೋದು. ಸೊ ಆ ಕೆಲಸ ಮಾಡುವಾಗ ಡೋಸ್ ಓವರ್ ಆಗಿ ಆತ ಸಾವನ್ನಪ್ತಾನೆ. ಆಗ ನಿಮಿಷ ಪ್ರಿಯ ಮತ್ತು ಆಕೆಯ ಸ್ನೇಹಿತೆ ಮಾಡಬೇಕಾಗಿದ್ದು ಏನು ಅಂತ ಹೇಳಿದರೆ, ಒಂದ ಅಲ್ಲಿಯ ಪೊಲೀಸರಿಗೆ ಶರಣಾಗಬೇಕಿತ್ತು, ಇಲ್ಲ ಆ ದೇಹವನ್ನು ಅದೇ ಥರ ಬಿಟ್ಟು ಅವರು ಊರಿಗೆ ಬರಳುವ ಪ್ರಯತ್ನ ಆದರೂ ಮಾಡಬೇಕಿತ್ತು. ಆದರೆ ಅಲ್ಲಿ ನಿಮಿಷ ಪ್ರಿಯ ಆ ಥರ ಮಾಡಿಲ್ಲ. ನಿಮಿಷ ಪ್ರಿಯ ಏನು ಮಾಡಿದ್ರು ಅಂತ ಹೇಳಿದರೆ, ಮಹದಿಯ ದೇಹವನ್ನ ಕಡೆಗೆ ಇಡ್ತಾರೆ. ಸೊ ತದನಂತರದ ಬೆಳವಣಿಗೆಯಿಂದ ಆಕೆ ಅರೆಸ್ಟ್ ಆಗ್ತಾಳೆ. ಆಕೆಗೆ ಅಲ್ಲಿಯ ನ್ಯಾಯಾಲಯ ಗಲ್ಲು ಶಿಕ್ಷೆ ನೀಡುತ್ತೆ. ಮೊನ್ನೆಯ ದಿನವಾಗಿತ್ತು. ಭಾರತದ ಗ್ರ್ಯಾಂಡ್ ಮುಫ್ತಿಯಾದ ಕಾಂತಪುರಂ ಎ ಪಿ ಉಸ್ತಾದರವರವರ ಮಧ್ಯಸ್ಥಿಕೆ ಮತ್ತು ಅಲ್ಲಿಯ ಯಮನ್ ದೇಶದ ಸೂಫಿ ಪಂಡಿತರಾದ ಶೇಖ್ ಉಮರ್ ಬಿನ್ ಅಫೀಲರವರ ಸಹಾಯದಿಂದ ಮೊನ್ನೆಯ ಗಲ್ಲು ಶಿಕ್ಷೆಯನ್ನು ಮುಂದೂಡಲಾಗಿದೆ. ಸೊ ಇದೆಲ್ಲ ಒಂದು ಕಡೆಯಾದರೆ ಇನ್ನೊಂದು ಕಡೆ ನಾವು ಆಲೋಚನೆ ಮಾಡುವ, ಎಲ್ಲರಿಗೂ ಆಗ್ಬೋದು, ಇಷ್ಟೆಲ್ಲ ಜನರು ಪ್ರಯತ್ನ ಪಡ್ತಾ ಇರುವಾಗ, ಧಾರ್ಮಿಕ ಪಂಡಿತರು ಪ್ರಯತ್ನ ಪಡ್ತಾ ಇರುವಾಗ, ಮಹದಿಯ ಸಹೋದರ ಮತ್ತು ಮಹದಿಯ ತಾಯಿ ಯಾತಕ್ಕೋಸ್ಕರ ನಿಮಿಷ ಪ್ರಿಯಳಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು, ಆಕೆಗೆ ವಧ ಶಿಕ್ಷೆ ಕೊಡ್ಲೇಬೇಕು ಅಂತ ಹೇಳ್ತಾರೆ. ಸಣ್ಣ ಉದಾಹರಣೆಯ ಮೂಲಕ ನಿಮ್ಗೆ ವಿವರಣೆ ಕೊಡ್ತೀನಿ. ಈಗ ನನ್ನ ಊರಿಗೆ ಯಾವುದೋ ಒಂದು ಪರ ಊರಿನ ವ್ಯಕ್ತಿ ಬರ್ತಾರೆ. ಸೊ ಅವನಿಗೆ ಇಲ್ಲಿ ವ್ಯವಹಾರ ಮಾಡಿಕೊಡಲು ನಾನು ಸಹಾಯ ಮಾಡ್ತೀನಿ, ಜೊತೆಗೆ ಪಾರ್ಟ್ನರ್ಶಿಪ್ ಕೊಡ್ತೀನಿ. ನನ್ನ ಪಾರ್ಟ್ನರ್ ಅಂತ ಹೇಳುವಾಗ ನಾನು ನನ್ನ ಮನೆಗೂ ಕರೆದುಕೊಂಡು ಹೋಗ್ತೀನಿ, ತಾಯಿ, ತಮ್ಮ, ಅಕ್ಕ, ತಂಗಿ, ತಂದೆ ಎಲ್ಲರನ್ನು ನನ್ನ ಪರಿವಾರವನ್ನೇ ಪರಿಚಯ ಮಾಡಿ ಕೊಡ್ತೀನಿ. ಸಾಮಾನ್ಯವಾಗಿ ಒಂದು ತಾಯಿ ಅಂತ ಹೇಳುವಾಗ ಎಲ್ಲ ಕಡೆನೂ ಎಲ್ಲ ದೇಶದಲ್ಲೂ ತಾಯಿ ಅಂದ್ರೆ ತಾಯಿನೇ. ಸೊ ಆ ತಾಯಿ ಹೃದಯ ಏನ್ ಮಾಡಿರುತ್ತೆ ಹೇಳಿ? ನಿಮಿಷ ಪ್ರಿಯ ಊರಿ ಬಿಟ್ಟು ಊರಿಗೆ ಬಂದಿದ್ದಾಳೆ, ಸೊ ಅಂಥವಳಿಗೆ ಒಂಚೂರು ಜಾಸ್ತಿನೇ ಪ್ರೀತಿ ತೋರಿಸ್ತಾರೆ. ಸೊ ಅಂತಹ ಪ್ರೀತಿಯನ್ನು ತೋರಿಸಿ ಮನೆ ಮಗಳಾಗಿ ನೋಡಿಕೊಂಡಿರ್ತಾರೆ. ಮಹದಿ ಅಂತವನೇ ಇರಲಿ, ಆನಂತರ ಯಾವ ರೀತಿ ಬೇಕಾದ್ರೆ ವರ್ತನೆ ಮಾಡಲಿ, ಆದ್ರೆ ಆ ಎರಡು ವರ್ಷ ಇದೆಯಲ್ಲ ಅವ್ರು ಚೆನ್ನಾಗೇ ಇದ್ರು. ಅಂತಹ ಸಂದರ್ಭದಲ್ಲಿ ಈ ನಿಮಿಷ ಪ್ರಿಯ ಅನ್ನುವ ನರ್ಸ್ ಮಹದಿಯ ಮನೆಗೂ ಹೋಗಿರ್ತಾಳೆ, ಅವನ ತಾಯಿಯನ್ನು ಭೇಟಿಯಾಗಿರ್ತಾಳೆ, ಅವನ ಇಡೀ ಪರಿವಾರವನ್ನು ಭೇಟಿಯಾಗಿರ್ತಾಳೆ, ಎಷ್ಟೋ ಸಲ ಅವನ ಮನೆಯಲ್ಲಿ ಊಟನೂ ಮಾಡಿರ್ತಾಳೆ. ಸೊ ಅಂತಹ ವ್ಯಕ್ತಿ ಅದು ಬರೆಸಿದ್ದಾನೆ ಅಂತ ಹೇಳುವಾಗ ನನ್ನ ಮನೆಯವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ? ಖಂಡಿತವಾಗಿಯೂ ನನ್ನ ಸ್ನೇಹಿತನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಪಟ್ಟು ಹಿಡಿತಾರೆ. ಅದೇ ಕೆಲಸವನ್ನಾಗಿದೆ ಮಹದಿಯ ತಾಯಿ ಮಾಡ್ತಾ ಇರೋದು. ಯಾಕೆಂತ ಹೇಳಿದ್ರೆ, ಅಣ್ಣ ಹಾಕಿದ ಬಟ್ಟಲಿಗೆ ಕಣ್ಣ ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯ ಕೆಲಸ ಇದೆ. ಆಕೆಗೆ ಮಹದಿಯಿಂದ ತೊಂದರೆ ಆಗಿದೆ ನಿಜ, ಆದರೆ ಆ ತೊಂದರೆಗೆ ಬೇರೆ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಬೋದಿತ್ತು. ಆದರೆ ಆಕೆ ಆ ಥರ ಮಾಡಿಲ್ಲ. ಸೊ ಆಕೆ ಮಾಡಿದ್ದು ಮಾಡಿ ಮಾಡುವ ಉದ್ದೇಶ ಇತ್ತ ಇಲ್ವೋ ಗೊತ್ತಿಲ್ಲ, ಮಾಡುವ ಉದ್ದೇಶ ಇರಲಿಲ್ಲ ಅಂತಾನೆ ಇಟ್ಕೊಳ್ಳಿ. ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅಂತ ಗೊತ್ತಾದ ನಂತರ ಅಷ್ಟೊಂದು ಕ್ರೂರವಾಗಿ ವರ್ತನೆ ಮಾಡೋದು ತಪ್ಪು. ಆ ಕ್ರೂರ ವರ್ತನೆ ಆಕೆಗೆ ಕ್ಷಮಾಪಣೆಯನ್ನು ನಿರಾಕರಿಸ್ತಾ ಇರೋದು. ಸಾಮಾನ್ಯವಾಗಿ ಇವಾಗ ಅರಬ್ ದೇಶಗಳಲ್ಲೆಲ್ಲ ನಾವಿವಾಗ ಅಬ್ದುಲ್ ರಹಮಾನ್ನ ಕೇಸನ್ನು ನೋಡಿದ್ದೇವೆ, ಅವರು ಬ್ಲಡ್ ಮನಿ ತಗೊಳ್ಳಿಕ್ಕೆ ಒಪ್ಪಿದ್ದಾರೆ. ಆದರೆ ಇಲ್ಲಿ ಅವನ ಮಹದಿಯ ತಾಯಿ ಸಹೋದರ ಖಡಾಖಂಡಿತವಾಗಿ ನಿರಾಕರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಅಲ್ಲಿ ನಮಗೆ ಕಾಣಲಿಕ್ಕೆ ಸಿಗುವುದು ಒಂದೇ, ನಿಮಿಷ ಪ್ರಿಯ ಅನ್ನುವ ನರ್ಸ್ ಆ ಎರಡು ಮೂರು ವರ್ಷಗಳಲ್ಲಿ ಏನು ಪಾರ್ಟ್ನರ್ಶಿಪ್ ಚೆನ್ನಾಗಿ ಓಡ್ತಾ ಇತ್ತು, ಆ ಸಂದರ್ಭದಲ್ಲಿ ಮಹದಿಯ ಮನೆಗೆ ಹೋಗ್ತಾ ಇದ್ರು, ಅಲ್ಲಿ ಊಟ ಮಾಡ್ತಾ ಇದ್ರು, ಎಲ್ಲವೂ ಚೆನ್ನಾಗಿತ್ತು ವ್ಯವಹಾರ, ಮನೆ ಮಗಳ ಥರ ಅವ್ರು ನೋಡ್ಕೊಂಡಿರ್ತಾರೆ. ಅಂತಹ ವ್ಯಕ್ತಿಯ ಕೈಯಿಂದ ತನ್ನ ಮಗ ಮಾತ್ರ ಅಲ್ಲದೆ ತುಂಡು ತುಂಡಾಗಿ ಒಂದು ಡ್ರಮ್ಮಿನೊಳಗಡೆ ಯಾವುದೋ ಒಂದು ಚರಂಡಿ ಒಳಗಡೆ ಸೇರುವಾಗ ಎಂತಹ ತಾಯಿ ಕೂಡ ಅದನ್ನು ಕ್ಷಮಿಸಲ್ಲ, ಎಂತಹ ಸಹೋದರ ಕೂಡ ಕ್ಷಮಿಸಲ್ಲ. ನಾವಿವತ್ತು ನಿಮಿಷ ಪ್ರಿಯ ಸೇಫಾಗಿ ನಮ್ಮ ಭಾರತಕ್ಕೆ ಬರಲಿ ಅನ್ನೋದು ಅದು ನಮ್ಮೆಲ್ಲರ ಮಾನವೀಯತೆ ಅಷ್ಟೇ. ಯಾವುದೋ ಒಂದು ಊರಿಗೆ ಹೋಗಿ ನಮ್ಮೂರಿನ ಹುಡುಗಿಯೊಬ್ಬಳು ನೇಣುಗಂಬಕ್ಕೇರ್ತಾಳೆ ಅನ್ನುವಾಗ ನಮಗಾಗುವ ನೋವಿದೆಯಲ್ಲ, ಅದು ನಮ್ಮೊಳಗಿನ ಮಾನವೀಯತೆಯನ್ನು ಎತ್ತಿ ತೋರಿಸ್ತದೆ. ಅಂದ ಮಾತ್ರಕ್ಕೆ ನಿಮಿಷ ಪ್ರಿಯ ನಿರಪರಾಧಿ ಅಂತಲ್ಲ, ನಿಮಿಷ ಪ್ರಿಯ ಖಂಡಿತವಾಗಿಯೂ ಅಪರಾಧಿಯೇ. ಅಂದರೆ ಆಕೆಗೆ ಶಿಕ್ಷೆಯ ರೂಪದಲ್ಲಿ ಐದಾರು ವರ್ಷಗಳು ಜೈಲಿನಲ್ಲಿದ್ದಾಳೆ. ಬಹುಶಃ ಈ ಸಂದರ್ಭದಲ್ಲಿ ಆಕೆಗೆ ಪಶ್ಚಾತ್ತಾಪ ಬಂದಿದ್ರೂ ಬಂದಿರ್ಬೋದು, ಹೇಳಲು ಸಾಧ್ಯವಿಲ್ಲ. ಆದರೆ ನಾವಿಲ್ಲಿ ಮಹದಿ ಕುಟುಂಬ ಮತ್ತು ಮಹದಿಯ ತಾಯಿಯನ್ನ ಆಕೆ ಕ್ಷಮಿಸ್ತಾ ಇಲ್ಲ, ಇಲ್ಲ ಅವರು ಬ್ಲಡ್ ಮನಿ ತಗೋತಾ ಇಲ್ಲ ಅನ್ನುವ ಕಾರಣಕ್ಕೆ ಅಪರಾಧಿ ಸ್ಥಾನದಲ್ಲಿ ಕೂರಿಸಲು ಯಾವುದೇ ಅವಕಾಶ ನಮಗಿಲ್ಲ ಅನ್ನೋದಾಗಿದೆ ನನ್ನ ಇವತ್ತಿನ ವಿಡಿಯೋದ ಸಾರಾಂಶ. ಅದರಿಂದ ನಿಮಿಷ ಪ್ರಿಯಳಿಗೆ ಶಿಕ್ಷೆ ಆದರೂ ಕೂಡ ಅದು ಆಕೆ ಮಾಡಿದ ತಪ್ಪಿನಿಂದಾಗಿದೆ. ಇಲ್ಲ ನಿಮಿಷ ಪ್ರಿಯ ಪಾರಾಗ್ತಾಳೆ ಅಂತಾದ್ರೆ ಬಹುಶಃ ಮಾನವತಾವಾದಿಗಳು ಅಂತ ಏನಿದ್ದೀವಿ ಅವರೆಲ್ಲರ ಪ್ರಾರ್ಥನೆ ಮತ್ತು ಸೂಫಿ ಸಂತರುಗಳ ಪ್ರಯತ್ನದಿಂದಾಗಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಇದನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಲು ನೀವು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.